Tejaswi ಯಾವ ತರದ ವ್ಯಕ್ತಿ? Tejaswi ನಮ್ಗೆ ಹೇಗೆ ಅಂತಂದ್ರೆ ಖುಷಿ ಖುಷಿಯಾಗಿ ಮಾತಾಡೋಂಥವ್ರು, ಕ್ರಾಂತಿಕಾರಿ, ಮತ್ತು ಕುವೆಂಪು ಮಗ ಅಷ್ಟೇ. ಕುವೆಂಪು ಮಗ ಆಗಿ ಇವ್ರ ಕಾಂಟ್ರಿಬ್ಯೂಷನ್ ಏನೂ ಇರಲಿಲ್ಲ.
ಹ್ಮ್
ಅಬಚೂರಿನ ಪೋಸ್ಟ್ ಆಫೀಸ್ ಬಿಟ್ರೆ ಹೇಳ್ಕೊಳ್ಳೋಂಥದ್ದು ಏನು ಬರ್ದಿರ್ಲಿಲ್ಲ ಅವರು.
ಹ್ಮ್
ಕುಬಿ ಮತ್ತು ಉಯ್ಯಾಲ ಅಂತ ಒಂದು ಯಾವ್ದೋ ನೀಳ್ಗತೆಗಳು ಹಿಂಗೆ ಬಂದಿತ್ತು ಅನ್ನೋದು ಬಿಟ್ರೆ ಏನೂ ಇಲ್ಲ.
ಹೌದು ಹೌದು ಹೌದು
ಆದ್ರೆ ಅವರ ವೈಯಕ್ತಿಕವಾಗಿ ಒಂದು ಬೆಚ್ಚನೆಯ ಸ್ನೇಹ ಇತ್ತಲ್ಲ, ಅದು ನಮಗೆ ಬಹಳ ಪ್ರಿಯವಾಯ್ತು ಸರ್.
ಹೌದು. ಹ್ಮ್ ಹ್ಮ್
ಎಲ್ಲ ಹುಡುಗರು ಮುತ್ಕೊಂಡ್ಬಿಡು ಸರ್. Tejaswi ಅವರು ಅಲ್ಲಿಂದ ಒಂದು ರೀತಿ ನಮಗೆ ಅತ್ಯಂತ ಹತ್ತಿರದ ಒಡನಾಟ.
ಹಾಂ ಸರ್.
ನಾವು ಈಗ ನೋಡ್ತಾ ಇರೋಂಥ Tejaswi ಅವರು ಗಂಭೀರವಾಗಿರೋಂಥವ್ರು.
ಹ್ಮ್
ಅವಾಗ ಅವ್ರಿಗೊಂದು 30-35 ವರ್ಷ ಅಷ್ಟೇ.
ಹ್ಮ್
ಆ ಯೂತ್ಫುಲ್ ಎನರ್ಜಿ, ಆಮೇಲೆ ಯಾರ ಮೇಲೆ ಬೇಕಾದ್ರೂ ಜಗಳಕ್ಕೆ ಹೋಗೋಂಥ ಒಂದು ಪ್ರವೃತ್ತಿ, ಆಮೇಲೆ ಬಹಳ ಬೇಗ ಸಿಟ್ಟಿಗೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಈ ತರದ ಒಂದು ಕ್ರಾಂತಿಕಾರಿ ಅಂತ ನಾವ್ ಯಾರನ್ನ ಹೇಳ್ತೀವಿ ಆ ತರನೇ ಇದ್ರು.
ಹ್ಮ್
ಬಟ್ ಅವರು ಡ್ರೆಸ್ ಆರ್ಡರ್ ಯಾವಾಗ್ಲೂ ಅಷ್ಟೇ, ಲಾರಿ ಡ್ರೈವರ್ ಡ್ರೆಸ್.
ಹ್ಮ್ ಹ್ಮ್
ಆಮೇಲೆ ಅವರು ಒಂದೊಂದ್ಸರಿ ಮೂಡಿಗೆರೆಯಿಂದ ಹಾಸನಕ್ಕೆ ಬರ್ಬೇಕಾದ್ರೆ ಅವ್ರು ಚಿತ್ರಕೂಟ ಇದ್ದಿದ್ದು ಅಲ್ಲೇನೆ.
ಹಾಂ ಸರ್. ಹಾಂ.
ಆ ಎಲ್ಲ ಕೆಂಪು ಮಣ್ಣು, ಆಗೆಲ್ಲ 70ನೇ ಇಸ್ವಿ ದಶಕದಲ್ಲಿ ಪೂರ್ತಿ ರಸ್ತೆಗಳಲ್ಲೇ ಸರಿಯಾಗಿರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬರೋದ್ರೊಳಗಾಗಲೇ ಒಳ್ಳೆ ಕೆಮ್ಮಣ್ಣಿನ ಇದಾಗಿರ್ತಿತ್ತು, ಧೂಳುಮಯ ಆಗಿರ್ತಿತ್ತು.
ಧೂಳುಮಯ ಆಗ್ತದೆ.
ಅವ್ರು ಬಂದ್ರೆ ಸ್ಕೂಟ್ರಲ್ಲಿ ಬಂದ್ರೆ ಆ ಸ್ಕೂಟ್ರು ಅಷ್ಟೇ ಮಣ್ಣು, ಇವ್ರಿಗೂ ಅಷ್ಟೇ ಮಣ್ಣು. ಆದ್ರೆ ಒಂದ್ಸರಿ ಕೊಡ್ಕೊಂಡು ಆಮೇಲೆ ಒಂದು ಕಾಫಿ ಗೀಫಿ ಕುಡ್ಕೊಂಡು ಇಬ್ರು ಹೊರಟೋಗೋರು. ಬಟ್ ಮಧ್ಯದಲ್ಲಿ ನಮಗೆ ಒಂದು ದೊಡ್ಡ ಇದು. ಕೆಲವು ಬಾರಿ ಏನಾಗ್ತಾ ಇತ್ತು, Tejaswi ಮೊದಲೇ ಬಂದು ವೆಯ್ಟ್ ಮಾಡೋರು, ಅದಕ್ಕೆ ಬಸ್ಸು ಬರೋದು ಹೆಚ್ಚು ಕಡಿಮೆ ಆದಾಗ.
ಹ್ಮ್ ಹ್ಮ್
ಅವಾಗ ಅವ್ರ ಹತ್ರ ಮಾತಾಡ್ತಾ ಇದ್ದ, ಬಹಳ ಮಾರ್ಮಿಕವಾಗಿ ಯಾವಾಗಲೂ ಸಂತೋಷವಾಗಿ ಮಾತಾಡುವಂಥ ವ್ಯಕ್ತಿತ್ವ.
ಹ್ಮ್
ಅವರಿಂದಾಗಿ ಎಷ್ಟು ವಿಚಾರಗಳು ನಮ್ಮಲ್ಲಿ ಬಂತು ಅಂದ್ರೆ, ಆದ್ರೆ ನಮಗೆ ಪರಿಚಯ ಆದಂಥ 70, 73ನೇ ಇಸ್ವಿ ಟೈಮಲ್ಲಿ ಅವ್ರು ಅಷ್ಟೊಂದು ಬರ್ದಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹುಲಿಯೂರಿನ ಸರಿಹದ್ದು, ಯಮಳ ಪ್ರಶ್ನೆ ಈ ಥರದ್ದೆಲ್ಲ ಬರ್ದಿದ್ರು. ಅದು ಯಾರ ನೋಟಿಸ್ಗೂ ಬರ್ದೇ ಇರೋಂಥದ್ದು, ನವ್ಯ ಕವಿ ಅಷ್ಟೇ. ಆದ್ರೆ ಅವರಲ್ಲಿ ಅಗಾಧವಾದ ಒಂದು ಚಿಂತನೆ ನಡೀತಾ ಇತ್ತು, ಅದನ್ನ ನಮ್ಮ ಹತ್ರ ಹಂಚ್ಕೊಳ್ಳೋರು. ಅವ್ರಿಗೇನಂತಾರೆ, ನಮ್ಮ ಥರ ಯಂಗ್ಸ್ಟರ್ಸು ಅವ್ರಿಗೆ ಹೊಸ ಸ್ಫೂರ್ತಿ ಅಂತ ಕಾಣುತ್ತೆ. ಅವ್ರು ಅದನ್ನ ಹೇಳಿದ್ರು ಒಂದೇ ಸರಿ, ನಾನು ಅದಕ್ಕೆ ನಿಮ್ಮನ್ನು ಹುಡ್ಕೊಂಡು ಬರ್ತೀನಿ ಕಂಡ್ರೇ ಅಂತಂದವರು ಮಾತಾಡ್ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಬಂದಾಗ ನಾವು ತಲಹಟೆಗಳ ಥರ ಏನೇನೋ ಮಾತಾಡುವೋ, ಎಲ್ಲ PUC ದಾಟಿರೋರು, ಡಿಗ್ರಿ ಒಳಗಡೆ ಇರೋಂಥ ಹುಡುಗರೇ ಎಲ್ಲ.
ಮಾತಾಡೋರು. ಒಂದ್ಸರಿ ಏನಾಯ್ತು, ಒಂದು ಪುಸ್ತಕ ತಂದಿದ್ರು, ನೋಡ ಬರೆಯೋದಾದ್ರೆ ಈ ಹೆಮಿಂಗ್ವೇ ಥರ ಬರೀಬೇಕಣ ಅಂತ.
ಹ್ಮ್
ಅರ್ನೆಸ್ಟ್ ಹೆಮಿಂಗ್ವೇ ಒಂದು Old Man and the Sea ಅಂತ ಒಂದು ನಾವೆಲ್ ಬರೆದಿದ್ರು, ಚಿಕ್ಕದು.
ಹಾ ಸರ್. ಹ್ಮ್
ಅದಕ್ಕೆ ನೊಬೆಲ್ ಪ್ರಶಸ್ತಿ ಬಂದಿದೆ. 120 150 ಪುಟಗಳ ಒಳಗಡೆ ಇರೋಂಥ ಒಂದು ಚಿಕ್ಕ ಪುಸ್ತಕ.
ಹ್ಮ್ ಹಾ ಸರ್.
ಇದಕ್ಕೆ ನೊಬೆಲ್ ಪ್ರಶಸ್ತಿ ಯಾಕೆ ಅಂತಂದ್ರೆ ಅನುಭವಕ್ಕೆ ನಿಷ್ಠನಾಗಿ ಬರೀತಾನೆ. ಏನೋ ಒಂದು ಕಾಗಕ್ಕ ಗುಗ್ಗಪ್ಪನ ಕತೆ ಬರೆಯೋದಿದ್ರೆ ಬರೀದೇ ಇರೋದೇ ಒಳ್ಳೇದು.
ಹ್ಮ್ ಹೌದು.
ನಾನು ಬರೆದ್ರೆ ಆ ಥರ ಅನುಭವಕ್ಕೆ ನಿಷ್ಠನಾಗಿ ಬರಿಬೇಕು ಅಂತ. ಆಮೇಲೆ ಏನ್ ಸರ್ ಆಗಿದ್ರೆ ಹೆಂಗೆ ಬರೀತಾನೆ ಅಂತ. ಸೊ ನೋಡು, ಅರ್ನೆಸ್ಟ್ ಹೆಮಿಂಗ್ವೇ ಆ ಓಲ್ಡ್ ಮ್ಯಾನ್ ಅಂಡ್ the ಸೀನಲ್ಲಿ ಒಬ್ಬ ಮುದುಕ ಬೆಸ್ತ ಮೀನ್ ಸಿಕ್ಬಿಡುತ್ತೆ.
ಹ್ಮ್ ಹ್ಮ್
ಅದನ್ನ ಹಿಂಗೆ ಎಳಿಬೇಕಾದ್ರೆ, ಬಲೆ ಹಾಕಿ ಎಳಿಬೇಕಾದ್ರೆ ಅವನ ಯಾವ್ಯಾವ ಮೀನು ಖಂಡಗಳು ಉಬ್ಬಿದು, ಅವನ ಇದರಲ್ಲಿ ಏನೇನು ಬಾಡಿ ಸ್ಟ್ರಕ್ಚರ್ ಅಲ್ಲಿ ಬದಲಾವಣೆ ಆಯ್ತು, ಆಮೇಲೆ ಹಿಂಗೆ ಎಳ್ಕೊಳ್ತಾನೆ.
ಹಾ ಓಕೆ.
That is the ಅವನ, ನೀವು ಅವನ ಕಲ್ಪನೆ ಬರೆಯಲ್ಲ, ಅನುಭವ ಬರೀತಾನೆ.
ಅನುಭವಿಸಿ ಬರೆಯೋದು.
Whatever he writes that is right ಅಂತ. ಹಾಗೆ ಅವರು ಮಾತಾಡ್ತಾ ಇದ್ರು. ನಮಗೆ ಹೆಮಿಂಗ್ವೇ ಬಗ್ಗೆ, ಇದ್ರ ಬಗ್ಗೆ, ಪ್ರತಿಯೊಂದ್ರ ಬಗ್ಗೆನೂ ಹೊಸ ಆಲೋಚನೆಗಳನ್ನ ತೆರೆದಿಡ್ತು. ಆದ್ರೆ ಅವಾಗಿನ ಅಬ್ಸೂರಿಂಗ್ ಪೋಸ್ಟ್ ಆಫೀಸ್ ಬಂದಿತ್ತು ಪುಸ್ತಕ, ಅದನ್ನು ಓದ್ಕೊಂಡಿದ್ದು ಅಷ್ಟೇ ಹೊರತು tejaswi ಬಗ್ಗೆ ನಮಗೆ ಅವ್ರು ಎಷ್ಟು ಸಲಿಗೆ ಕೊಟ್ಟಿದ್ದು ಅಂದ್ರೆ ಹೋಗೋ ಬರಲ್ಲ ಅಂತ ಅಂತಿರ್ಲಿಲ್ಲ, ಅದು ಇದು ಅಂತ ಮಾತಾಡುವವ್ರನ್ನ ಆ ಥರ ಇದ್ರು ಅವರು.
ಹ್ಮ್ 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 ಹ್ಮ್
ವೆರಿ ಲೈವ್ಲಿ ಆದಂತ ಮನುಷ್ಯ. ಆಮೇಲೆ ಮಾತಾಡೋರ್ ಬೇಕಾದ್ರೆ ಯಾವ್ದಾರ ಸಭೆನೋ ಇನ್ನೊಂದು ನಡೀತಾ ಇದೆ ಅಂತಂದ್ರೆ ಅವರು ಬಂದು ಸೀಟ್ಗಳಲ್ಲೆಲ್ಲ ಕೂತ್ಕೊಳ್ತಿರ್ಲಿಲ್ಲ. ನಾವೊಂದು 10-15 ಜನ ಹುಡುಗರು ಇರುವಲ್ಲ, ನಮ್ಮೆಲ್ಲ ಕೂರ್ಸಿ ಒಂದು ಗೋಡೆ ಆನಿಸ್ಕೊಂಡು ಎಲ್ಲ ಕೂತ್ಕೊಳ್ಳೋರು.
ಹ್ಮ್ ಹ್ಮ್ ಹ್ಮ್
ಯಾರೋ ಮಾತಾಡ್ತಾರೆ ಮಾತಾಡ್ಕೊಳ್ಳಿ ಕೇಳಿಸುತ್ತಲ್ಲ ಅಂತ ಇದ್ರ ಮೇಲೆ ಎಲ್ಲ ಕೂತ್ಕೊಳ್ಳೋಕೆ ಅವ್ರು ಇಷ್ಟಪಡ್ತಿರ್ಲಿಲ್ಲ.
ವೇದಿಕೆ ಮೇಲೆ ಕೂರುವಂತ ಇದೆಲ್ಲ.
ನೋ ಎಲ್ಲ ಸರ್ ವೇದಿಕೆನೂ ಅಲ್ಲ, ಪ್ರೇಕ್ಷಕರ ಕೂತಾಗ್ಲೂ ಆ ಕುರ್ಚಿ ಮೇಲೆ ಕೂರ್ತಿರ್ಲಿಲ್ಲ ಅವರು. He was very unusual, ಒಂಥರ ನಾನ್ ಫಾರ್ಮಲ್ ಟೈಪ್.
hmm hmm ಇಲ್ಲಿ ನಾವು ಒಂದನ್ನ ಅಬ್ಸರ್ವ್ ಮಾಡ್ಬೋದು, ಕುವೆಂಪು ಅವರ ನೆರಳಲ್ಲಿ ಇವರು ಬದುಕಲಿಲ್ಲ.
ಬದುಕಲಿಲ್ಲ, ಎಲ್ಲ ಭಿನ್ನವಾಗಿ ಬಂದ್ರು ಅವರು.
ಯಾಕಂದ್ರೆ ಕುವೆಂಪು ಅವರವರ ಸಾಹಿತ್ಯಕ್ಕೂ tejaswi ಅವರ ಸಾಹಿತ್ಯಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ.
ಎಸ್,
ಯಾಕಂದ್ರೆ ಇವರು ಪರಿಸರದ ಬಗ್ಗೆ ಬಟ್ ಇವ್ರದೇ ಆದ ರೀತಿನಲ್ಲಿ ಇವ್ರು ಕಂಡುಕೊಂಡ ದಾರಿ ಬಗ್ಗೆನೇ ಬರ್ಕೊಳ್ತಾ ಹೋಗ್ತಾರೆ. ಅಪ್ಪಿ ತಪ್ಪಿನೂ ಕೂಡ ನಾನು ಕುವೆಂಪು ಮಗ ಅನ್ನೋ ಒಂದು ಬ್ರ್ಯಾಂಡ್ ಅನ್ನ ಇವರು ಎಲ್ಲೂ ಛಾಪಿಸೋದಕ್ಕೆ ಹೋಗ್ಲಿಲ್ಲ.
ನೋ ನೋ
ಅದು tejaswi ಬ್ರ್ಯಾಂಡ್ ಆಯ್ತು ಹೊರತು ಅದು ನಾನು ಕುವೆಂಪು ಮಗ ಅನ್ನೋ ಬ್ರ್ಯಾಂಡ್ ಅವರೆಲ್ಲೂ ಇದು ಮಾಡ್ಲಿಲ್ಲ ಅವರು.
ಇಲ್ಲ ಸರ್, ಅದನ್ನ ಅವರು ಎಷ್ಟೋ ಬಾರಿ ಆಗ್ಬಿಡೋದು ಆ ರೀತಿ.
ಹ್ಮ್
ಅವರೆಲ್ಲ ಮಾತಾಡ್ತಾರೆ. ಕುವೆಂಪು ಅವ್ರಿಗೆ ನೋಡಿ ಎಲ್ಲ ಹೊಗಳು ಬಿಟ್ರು ಅವ್ರನ್ನ ಸರಿಯಾಗಿ ಗ್ರಹಿಸ್ಲಿಲ್ಲ, ಇನ್ನ ಅವ್ರಿಗೆ ಟೀಕ್ಸವರು ಅವ್ರನ್ನ ಅರ್ಥ ಮಾಡ್ಕೊಳ್ಳಿಲ್ಲ.
ಹ್ಮ್ ಹೌದು ಹೌದೌದು.
ಇದು ಕುವೆಂಪುಗಾದಂಥ ದೊಡ್ಡ ಅನ್ಯಾಯ ಅದು ಅಂತ. ಸರ್ ನೀವ್ಯಾಕೆ ಹೇಳ್ಬಾರ್ದು ಅದನ್ನ ಅಂತ.
ಹ್ಮ್
ಅದ್ರ ಬಗ್ಗೆ ನಾನು ಮಾತಾಡೋದಲ್ಲ, ಓದುಗರು ಮಾತಾಡ್ತಾರೆ, ವಿಮರ್ಶಕರು ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಒಬ್ಬ ಓದುಗ ಅಷ್ಟೇ, ಅದ್ರಲ್ಲಿ ನಾನು ವಕಾಲತ್ತು ವಹಿಸೋನಲ್ಲ ಅಂತ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಕುವೆಂಪು ಅವ್ರ ಬಗ್ಗೆ ಕೂಡ ಬಹಳ ನಿಷ್ಠುರವಾಗಿ ಇದ್ದಂಥ ಮನುಷ್ಯ.
ಹ್ಮ್
ಅವ್ರದ್ದು ಇದು ಕೆಲವೆಲ್ಲ ಆಗ ಸರಿ ಇತ್ತು, ಈಗ ಮಾರ್ಪಾಡು ಆಗ್ಲೇಬೇಕು, ಪ್ರತಿಯೊಂದಕ್ಕೂ ಮಾರ್ಪಾಡಾಗಬೇಕು.
ಹೌದು ಹೌದೌದು ಹೌದು,
ಅದನ್ನು ಮೊದಲು ಮಾತಾಡಿದವರೇ tejaswi ಅವರು.
ನಿಜ.
ಅಲ್ಲಿಂದ ಬಂದಾದ್ಮೇಲೆ tejaswi ಅವ್ರ ಬಗ್ಗೆ ಅವರು ಎಷ್ಟೇ ಕಡಿಮೆ ಮಾತಾಡಿದ್ರು, ಇವರು ಏನಂತಂದ್ರೆ ಜೀವನದ ಬಗ್ಗೆ ಬಹಳ ಪ್ರೀತಿ ಇದ್ದವರು. ಒಂದ್ಸರಿ ಏನಾಯ್ತು, ನಾವೆಲ್ಲ tejaswi ಜೀಪಲ್ಲೇ ಹೋಗ್ತಾ ಇದ್ದೋ.
ಹಾಂ ಸರ್.
ಅಲ್ಲಿ ಒಂದು ಅವ್ರ ಗುಡ್ಡ ಇದ್ರ ಹತ್ರ ಕಾಡಲ್ಲಿ ಎರಡು ಗುಡ್ಡಗಳು, ಮಧ್ಯದಲ್ಲಿ ಒಂದು ಎಲೆಕ್ಟ್ರಿಕ್ ಪೋಲ್ ಹೋಗಿದೆ.
ಹ್ಮ್ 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 ಹ್ಮ್
ಮಧ್ಯ ಎಲೆಕ್ಟ್ರಿಕ್ ಪೋಲ್ಗಳು ಎರಡು ಗುಡ್ಡಗಳಿಗೆ ಅಂಟ್ಕೊಂಡಿದ್ರೆ ಇನ್ನೊಂದು ಮಧ್ಯದಲ್ಲಿ ಇದ್ದು ನೇತಾಡ್ತಾ ಇತ್ತು.
ಹ್ಮ್ ಹಾ.
ಮಳೆ ಬಂದ್ಬಿಟ್ಟು ಆ ಜೋಗಿಗೆ ಅದ್ ಮೇಲೆ ಎದ್ಬಿಟ್ಟಿತ್ತು.
ಓ.
tejaswi ಒಂದೇ ಸರಿ ಕಾರ್ ನಿಲ್ಸ್ಬಿಟ್ಟು ಜೀಪ್ ನಿಲ್ಸಿ ನೋಡಿ ಹೆಂಗಿದೆ ಅಂತ. ನಮ್ಮ ನಂಜುಂಡ ಸ್ವಾಮಿಯವರು KEB ಅವ್ರಿಗೆ ಹಾಕೊಂಡು ಒದಿಬೇಕು ಅವ್ರಿಗೆ, ಹಾಗೆ ಹೇಗೆ ಅಂತ ಅವ್ರು ಅಂತ ಇದ್ದಾರೆ.
ಹಾ.
ಅವ್ರಿಗೆ ಅದ್ರ ಸೌಂದರ್ಯನೇ ಕಾಣ್ತಾ ಇಲ್ಲ, KEB ಅವರ ವೈಫಲ್ಯ ಕಾಣ್ತಾ ಇದೆ, ಇವ್ರಿಗೆ ಅದರಲ್ಲಿರೋ ಸೌಂದರ್ಯ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಆ ಥರ ಬೇಕಾದಷ್ಟು ಕಾಣಿಸೋದು ಪ್ರಕೃತಿ ಜೊತೆ ಮತ್ತೆ ಪರಿಸರದ ಜೊತೆನೇ ಇದ್ದಂಥವ್ರು. ಒಂದ್ಸರಿ ಏನಾಯ್ತು, ಬರಬೇಕಿತ್ತು, ಹೆಚ್ಚು ಕಡಿಮೆ 2 ಅವರ್ಸ್ ಲೇಟ್ ಆಗೋಯ್ತು.
ಹ್ಮ್
tejaswi ಬರಲೇ ಇಲ್ಲ. ಆಮೇಲೆ ನಾವು ಮೇ ಬಿ ಬರೋಕ್ಕಾಗುತ್ತೋ ಇಲ್ವೋ, ಇದು ಹಾಕ್ಕೊಳ್ಳೋಣ, ಹೋಟೆಲ್ನಲ್ಲೇ ರೂಮ್ ಮಾಡೋಣ ಅಂತ ರೂಮ್ ಮಾಡ್ದೋ ಹರ್ಷಮಾಲಲ್ಲಿ ಎಲ್ಲ ಮಾತಾಡ್ತಾ ಕೂತಿದ್ದೆವು. ಆಮೇಲೆ ಒಂದು 3 ಅವರ್ಸ್ ಆದ್ಮೇಲೆ ಬಂದರು tejaswi.
ಹ್ಮ್ ಹ್ಮ್
ಯಾಕ್ರಿ ಏನಾಗಿತ್ತು ಅಂದ್ರೆ, ಇಲ್ಲ ಅಲ್ಲಿ ಬಂದಲ್ಲ ಯಾವುದೊಂದು ಹಳೆಯ ನಲ್ಲಿ, ಅಲ್ಲೊಂದು ಕಾಗೆ ನೀರು ಕುಡಿಯೋಕ್ಕೆ ಅಂತೇಳಿ ಏನೋ ಟ್ರೈ ಮಾಡ್ತಾ ಇತ್ತಂತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಇವರು ನೋಡ್ತಾ 2 ಅವರ್ಸ್ ಕಾಲ ಕಳೆದ್ರೆ, ಹಿಂಗ್ ಕಾಲ ಕಳೆದ್ರೆ ದೇಶ ಇನ್ನು 200 ವರ್ಷಕ್ಕೆ ಹಿಂದಕ್ಕೆ ಹೋಗುತ್ತೆ ಅಂತ ಬೈದ್ರು ನಂಜುಂಡಸ್ವಾಮಿ ಅವರು.
<laughs> ಹ್ಮ್.
ಅದರಲ್ಲಿ ಎಷ್ಟು ತಲ್ಲೀನ ಆಗ್ತಾ ಇದ್ರು.
ಹೌದೌದು, ಯಾಕೆಂದ್ರೆ ಅವರ ಪುಸ್ತಕದಲ್ಲಿ ಪಾತ್ರಗಳು ಅಂತ ತಗೊಂಡಾಗ ಒಂದು ಕೆರೆ ಬರುತ್ತೆ, ಕೆರೆ ಪಕ್ಕ ಇರುತ್ತೆ ನಳ್ಳಿ ಬರುತ್ತೆ, ನಳ್ಳಿ ಇದ್ರೆ ಇನ್ನೊಂದು ಪಕ್ಷಿ ಬರುತ್ತೆ, ಅಲ್ಲಿ ಯಾವ್ದೊಂದು ಹಾವು ಬರುತ್ತೆ, ಒಂದು ಹುಲ್ ಸೆತ್ತೆ ಸಹಿತ ಒಂದು ಮಿಡತೆನೂ ಸಹಿತ ಅವರಲ್ಲಿ ಪಾತ್ರ ಆಗ್ಬಿಡುತ್ತೆ.
ಹಾ, ಪಕ್ಷಿ ಬರ್ತದೆ, ಮೀನು ಹಿಡಿಯೋದು
ಅದಕ್ಕೆ ಪ್ರತಿಯೊಂದು ಇದೂನು ಅದಕ್ಕೆ ಈವನ್ ಎರೆಹುಳುಗಳನ್ನು ಸಹಿತ ಪಾತ್ರ ಆಗ್ಬಿಡುತ್ತೆ ಎಷ್ಟೋ ಸರಿ.
ಪಾತ್ರ ಆಗುತ್ತೆ ಅಲ್ಲ, ಅಷ್ಟು ಅಬ್ಸರ್ವೆನ್ಸ್ ಸರ್ ಅವ್ರದ್ದು. ಹೌದು,
ಹಾಗಿರ್ಬೇಕಾರೆ ಅಂತ ವ್ಯಕ್ತಿ ಈ ತರದ್ ನೋಡ್ತಾರೆ ಅನ್ನೋದು ನಿಜವಾಗ್ಲೂ ವಿಸ್ಮಯನೇ ಅದು, ವಿಸ್ಮಯನೇ ಅದು.
ವಿಸ್ಮಯ ಅದು. ಆದ್ರೆ ಅವ್ರನ್ನ ಏನಾದ್ರೂ ಮಾಡಿ ಕ್ರಾಂತಿಯಿಂದ ಆಚೆಗೆ ಹೋಗೋದಕ್ಕೆ ಬಿಡಬಾರ್ದು ಅನ್ನೋದು ಇವ್ರಿಗಾಗಿತ್ತು.
ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ mysuru ಇನ ಗೆಳೆಯರು ರಾಮದಾಸು, ಮಲ್ಲೇಶು ಇವರೆಲ್ಲ ಇದ್ರಲ್ಲ, ಅವರು ತೀವ್ರ ಭಿನ್ನಾಭಿಪ್ರಾಯ ಬಂದ್ಬಿಡ್ತು.
ಹಾ ಹಾ ಸರ್. ಹ್ಮ್
ಅವಾಗ ಅವ್ರನ್ನ ಬಿಟ್ಟರು, ಇವರು ಇದರಲ್ಲಿ ಚಳುವಳಿನಲ್ಲೇ ಮುಂದುವರಿತಾ ಇದ್ರು. ಯಾರು?
ಹಾ ಸರ್.
ನಂಜುಂಡಸ್ವಾಮಿ ಅವರು. ಆವಾಗ ನಂಜುಂಡಸ್ವಾಮಿ ಬಂದ್ರೆ, ಯಾಕೆ ನಾನು ನಂಜುಂಡಸ್ವಾಮಿ ತೇಜಸ್ವಿನ ಅಷ್ಟು ಇದು ಮಾಡ್ತಾ ಇದ್ದೀನಿ ಅಂದ್ರೆ, he has that political clarity.
Hmm ಹೌದು.
Tejaswi ಮಾತ್ರ ಇದೆ, ಇವ್ರು ಯಾರಿಗೂ ಇಲ್ಲ.
ಹ್ಮ್
ಇವ್ರಿಂಥವ್ರು 100 ಜನ 1000 ಜನ ಹೋದ್ರು ಏನೂ ಲಾಸ್ ಇಲ್ಲ.
ಹ್ಮ್
ಬಟ್ tejaswi ಬೇಕಾಗತ್ತೆ. ಆ ಮನುಷ್ಯ ಒಳ್ಳೆ ಇದು ಎಂಥದ್ದು, ಡ್ರೈಯರ್ ಅಲ್ಲಿ ಹಾಕಿರೋ ಇವನಿದ್ದಾಗೆ ಹಾವಿದ್ದಾಗೆ ಅಂತ.
ಹ್ಮ್.
ಡ್ರೈಯರ್ ಅಂದ್ರೆ ನಮಗೆ ಗೊತ್ತಾಗ್ಲಿಲ್ಲ.
ಗೊತ್ತಾಯ್ತು.
ಈ ಬೋನ್ ಇರುತ್ತಲ್ಲ, ಬೋನ್ಗೆ ಅವ್ರು ಡ್ರೈಯರ್ ಅಂತ ಅಂದ್ರು.
ಗೊತ್ತಾಯ್ತಾ.
ಈ ಬೋನ್ ಒಳಗಡೆ ನಾನು ಹಾವಡ್ಗೆ ಏನ್ ಮಾಡ್ತಾನೆ, ಆ ಬೋನ್ ಒಳಗಡೆ ಇಟ್ಕೊಂಡು ಆ ಒಂದು ಹಾವನ್ನು ಹಿಂಗೆ ಎಳ್ಕೊಂಡು ಈಗ ಬಿಡ್ತೀನಿ, ಹಾವು ಮುಗ್ಗಸ್ಗೆ ಬಿಡ್ತೀನಿ, ಹಾವು ಮುಗ್ಗಸ್ಗೆ ಅಂತ ಹೇಳ್ತಿರ್ತಾನೆ.
ಹಾ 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 ಹೌದು.
ಅದು ಜೀ ಅಂತ ಒಳಗಡೆ ಹೋಗಿ ಸೇರ್ಕೊಳ್ಳುತ್ತೆ. ನಾವು tejaswi ಎಷ್ಟು ಸರಿ ಹೇಳಿದ್ರು ಅವ್ರು ಜೀ ಅಂತ ಹೋಗಿ ಸೇರ್ಕೊಳ್ಳೋದೆ ಅವರು.
ಆ ಬುಟ್ಟಿ ಒಳಗಡೆ ಹೋಗಿ ಸೇರ್ಕೊಳ್ಳುತ್ತ ಹಾವು ಒಂದೊಂಗೆ.
ಅದಕ್ಕೆ ಬೋನಲ್ಲಿ ಸೇರ್ಬಿಡ್ತಾನೆ ಆ ಮನುಷ್ಯ, ಹಿಡ್ಕೊಂಡ್ ಬರ್ಬೇಕು ನೋಡಿ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ರು. ಅಂದ್ರೆ ಅವರಿಬ್ಬರ ಸ್ನೇಹ, ಅವರಿಬ್ಬರ ನಡುವೆ ಮಾತುಕತೆ ಚಕಮಕಿಗಳು ನಮಗೆ ಬಹಳ ದೊಡ್ಡ ಇದನ್ನು ಕೊಟ್ಟಂಥದ್ದು. ಆಮೇಲೆ ಇನ್ನೊಂದ್ಸರಿ ಏನಾಯ್ತು, tejaswi ಗೆ ನಂಜುಂಡಸ್ವಾಮಿ ಬಂದಿರ್ಲಿ ಅಂತ ಹೋಟೆಲ್ನಲ್ಲೆಲ್ಲ ಮಾತಾಡ್ತಾ ಇದ್ದು. ಆ ಹಾಸಿಗೆ ಮೇಲೆ tejaswi ಮಲಗಿದ್ರು, ಅವ್ರ ಸುತ್ತ ನಾವೆಲ್ಲ ಹಾಸಿಗೆ ಮೇಲೆ ಕೂತಿದ್ದೋ ಮಂಚದ ಮೇಲೆ.
ಹ್ಮ್ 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 ಹ್ಮ್
ಯಾರ tejaswi ಯಾರಿಗೋ ಕಾಲು ತಗಲ್ಬಿಡ್ತು, ಅಲ್ಲ tejaswi ಕಾಲು ನಮ್ಮ ಸ್ನೇಹಿತರು ಯಾರಿಗೋ ತಗಲ್ಬಿಡ್ತು.
ಹ್ಮ್.
ಅವ್ರು ಮಲಗಿದ್ದವ್ರು ಬುಡಕ್ ಅಂತ ಎದ್ದು ನಮಸ್ಕಾರ ಮಾಡ್ಕೊಂಡ್ರು. ಆ ವಿಚಾರವಾದಿ ಸಿಗಾಕಂಡ
ಹಾ, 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 ಹಾ,
ನಮ್ಮ ಪೀಟರ್ ಅಂತ ಇದ್ದ, ಅವನು ಭಾರಿ ತಮಾಷೆ ಮಾಡೋನು. ವಿಚಾರವಾದಿ ಸಿಗಾಕಂಡ, ನೀವು ನಮಸ್ಕಾರ ಮಾಡ್ತೀರಲ್ಲ ಅಂತ.
ಹಾ.
ಏ ಅಲ್ಲ, ಅದು ಒಂದ್ ರೀತಿ ಅನೈಚ್ಛಿಕ ಕ್ರಿಯೆ ಇದು ನಡೆಯುತ್ತೆ, ನಾವು ಅದನ್ನ ಬಿಡಕ್ಕಾಗಲ್ಲ.
ಹೌದು ಹೌದು.
ಮೂಲಗಳನ್ನ ಬಿಟ್ಟು ಬೇರುಗಳನ್ನ ಬಿಟ್ಟು ನಾವು ಬದುಕಕ್ಕಾಗಲ್ಲ ಅಂತ ಆಗ್ಲೇ tejaswi ಹೇಳಿದ್ದದು, ಹಾಗೆ ಹೇಳಿದ ಮಾತು. ಆಮೇಲೆ ಹೀಗೆ ಒಂದೊಂದು ಒಂದೊಂದು ಹೊಸ ಹೊಸ ಅನುಭವಗಳು. ಆಮೇಲೆ ಒಂದ್ಸರಿ ಏನಾಯ್ತು, ಎಮರ್ಜೆನ್ಸಿ ಬಂದ್ಬಿಟ್ಟಿತ್ತು ಆಗ್ಲೇ, ಎಮರ್ಜೆನ್ಸಿ ಡಿಕ್ಲೇರ್ ಆಗಿದೆ. tejaswi ಏನ್ ಮಾಡಿದ್ರು, ನಮ್ಮ ಅಂಗಡಿಗೆ ಬಂದು ಕುಳಿತು ಮಾತಾಡ್ತಾ ಇದ್ರು.
ಹ್ಮ್
ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ನೋಡಿ ಇದೆಲ್ಲ ಈ ತರ ಜಾರ್ಜ್ ಫರ್ನಾಂಡಿಸ್ ನೋಡಿ ಈಗ ಬರೋಡಾ ಡೈನಮಿಟ್ ಇದ್ರಲ್ಲಿ ಭೂಗತಾಗಿದ್ದಾರೆ, ನಮ್ಮ JH Patel ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಇದು ಇವತ್ತಿನ ಎಲ್ಲ ನಮ್ಮ ದೇಶದ ದುರ್ಗತಿಗೆ ಇಂದಿರಾ ಗಾಂಧಿ ಕಾರಣ ಅಂತ ಮಾತಾಡ್ತಾ ಇದ್ರು.
ಹ್ಮ್
ಮಾತಾಡ್ತಾ ನೋಡಿ ಇವ್ರಿಗೆಲ್ಲ ಹೇಗಾಗ್ಬೇಕು ಅಂತಂದ್ರೆ, ಜರ್ಮನಿನಲ್ಲಿ ಕ್ರಾಂತಿ ಆಗುತ್ತಲ್ಲ, ಇದು ಆ ಎರಡನೇ ಮಹಾಯುದ್ಧ, ಆ ಟೈಮಲ್ಲಿ ಆಸಿಡ್ ಬಾಲ್ಸ್ ಇದ್ದಾರಲ್ಲ, ಅಂಥದ್ದು ಮಾಡ್ಬೇಕು ಇವ್ರಿಗೆ ಅಂತ ಮಾತಾಡುವಾಗೆಲ್ಲ ಸಾಕಷ್ಟು ಪೋಲಿ ಮಾತುಗಳು ಬರೋವ್ರದ್ದು.
ಹ್ಮ್ ಹ್ಮ್ ಹ್ಮ್. ಹೌದು. ಆ.
ನೋಡಿ ಮಗ ಅದು ಇದು ಅಂತ ಇದನ್ನ ಸಾಧಾರಣವಾಗಿ ಮಾತಾಡೋರು.
ಹ್ಮ್ ಹ್ಮ್ ಹ್ಮ್
ಅದು ಚೆನ್ನಾಗಿರೋದು ಅವ್ರ ಹತ್ರ ಮಾತು ಕೇಳಕ್ಕೆ.
ಹ್ಮ್ ಹ್ಮ್
ಆಸಿಡ್ ಬಾಲ್ಸ್ ಅನ್ನೋದು ನಾವು ಕೇಳೇ ಇಲ್ಲ.
ಹ್ಮ್.
ನಾವು ಆಸಿಡ್ ಬಾಲ್ಸ್ ಅಂದ್ರೆ ನಿಂಬೆ ಹುಳಿ ಪೆಪರ್ಮೆಂಟ್ ಅಂತ ಇದ್ದು ಆ ಕಾಲದಲ್ಲಿ.
ಹೌದಾ? ಹೌದಾ?
ಇದ್ಯಾವುದಪ್ಪ ಆಸಿಡ್ ಬಾಲ್ಸ್ ಅಂದ್ರೆ ಆವಾಗ ಹೇಳಿದ್ರು ಏನಂದ್ರೆ, ಪೆಟ್ರೋಲ್ನ ಬಿಯರ್ ಬಾಟ್ಲ್ಗಳಲ್ಲಿ ತುಂಬಿಟ್ಟು ಅದ್ರ ಮೇಲೆ ಸೀಲ್ ಮಾಡಿ, ಯಾವುದೋ ಬಟ್ಟೆ ಹಾಕಿ ಸೀಲ್ ಮಾಡಿ ಆಮೇಲೆ ಹಿಡ್ಕೊಂಡಿರುವಂತೆ.
ಹ್ಮ್. ಹಾ ಹಾ ಹಾ.
ಯಾವಾಗ ಈ ನಾಜಿ ಸೈನಿಕರಿದಾರಲ್ಲ, ನಾಜಿ ಸೈನಿಕರು ಏನ್ ಮಾಡ್ಬಿಡೋರು, ಯಾರು ಜೂವಿಶ್ ಪೀಪಲ್ ಯಹೂದ್ಯರು, ಅವ್ರ ಮನೆಗಳಿಗೆ ನುಗ್ಬಿಡೋರು.
ಹ್ಮ್. ಹೌದು. ಹ್ಮ್ ಹ್ಮ್
ನುಗ್ಗಿ ಅಲ್ಲಿ ಅನಾಚಾರ ಅತ್ಯಾಚಾರ ಎಲ್ಲಾ ನಡೆದು ಹೋಗ್ಬಿಡೋದು, ಲೂಟಿ ಮಾಡಿ ಹಾಕ್ಬಿಡೋರು.
ಹ್ಮ್ ಹ್ಮ್
ಈ ಥರದ ಪರಿಸ್ಥಿತಿ ಇತ್ತು. ಅವ್ರೇನಾದ್ರು ಬಂದಿದ್ದಾರೆ ಅಂದ್ರೆ ಇವ್ರು ಉಪ್ಪರಿಗೆ ಮೇಲೆ ಇರ್ತಾ ಇದ್ರಲ್ಲ, ಇವರು ಈ ತರ ಆಸಿಡ್ ಬಾಲ್ಸ್ಗಳನ್ನ ರೆಡಿ ಮಾಡ್ಕೊಂಡು ಢಾಯಡ್ ಅಂತ ಹೊಡೆಯೋರಂತೆ, ಬೆಂಕಿ ಹಚ್ಚಿ.
ಹ್ಮ್.
ಅದು ಅಲ್ಲಿ ಕೆಳಗಡೆ ಬಿದ್ದು ಸ್ಫೋಟ ಆದ್ರೆ 45 ಜನ ಸತ್ತೋಗ್ಬಿಡೋರಂತೆ. ಅಂತ ಕ್ರಾಂತಿ ನಮ್ಮಲ್ಲಿ ನಡಿಬೇಕು ಅಂತ tejaswi ಕ್ಯಾಶುವಲ್ ಆಗಿ ಅವ್ರಿಗೇನಂತಂದ್ರೆ ಯಾವುದೇ ಒಂದು ಇವೆಂಟ್ ಸಿಕ್ಕಿದ್ರೆ ನಮ್ಮ ಹತ್ರ ಹಂಚ್ಕೊಳ್ಳೋರು, ಖುಷಿಯಾಗಿ ಹುಡುಗರು ಕೇಳ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿಗೆ ಏನ್ ಮಾಡ್ಬಿಟ್ಟ ನಮ್ಮ ಆಗ್ಲೇ ಹೇಳಿದ್ನಲ್ಲ ಪೀಟ್ರು ಅಂತ, ಪೀಟ್ರು ಸರ್ ನಾವು ಒಂದು ಈ ಕ್ರಾಂತಿಗೆ ರೆಡಿ ಆಗಿದ್ದೀವಿ, ನಾವು ಮಾಡ್ತಿದ್ದೀವಿ ಸರ್ ನಾವು ಅಂತ.
ಹೌದು. ಹ್ಮ್
ಏನಪ್ಪ ಅಂತದ್ದು ಅಂತ. ಇಲ್ಲ ಇಲ್ಲ, ನಾವು NCC under officer ಇದ್ದಾನೆ ಶಕುನಿಗೌಡ ಅಂತ ಅವನ ಹೆಸರು, ಗೋಪಾಲ್ ಅಂತ, ಅವನೊಂದು ಪ್ಲಾನ್ ಮಾಡೋಣ ಸರ್, ಎಲ್ಲ ಹೋಗಿದೆ ನಮ್ಮ NCC ಕೋಟೆ ನುಗ್ಬಿಡೋದಂತೆ, ಆ ಪೊಲೀಸ್ನವ್ರಿಗೆಲ್ಲ ಹೊಡೆದು ಮರ್ಡರ್ ಅಂತಾರೆ ಅದ್ ಲೆಕ್ಕ, ಹೊಡೆದು ಅಲ್ಲಿರೋಂಥ ವೆಪನ್ಸ್ ಅನ್ನು ತಗೊಂಡು ಬಂದು ಆಮೇಲೆ ಬೇಕಾದಷ್ಟು ಗ್ರನೇಡ್ ಗಿನೇಡ್ ಎಲ್ಲ ಇದೆ, ಎಲ್ಲ ಬ್ರಿಡ್ಜ್ ಗಿಡ್ಜ್ ಎಲ್ಲ ಹೊಡೆದಾಕ್ಬಿಡೋದು.
ಹ್ಮ್ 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 ಹ್ಮ್
tejaswi ಸುಮ್ಮನೆ ಕೇಳಿಸ್ಕೊಳ್ತಾ ಇದ್ರು.
ಹಾ.
ಸರಿ ಅವೆಲ್ಲ ಮಾಡ್ತೀರಾ, ಬ್ರಿಡ್ಜ್ ಅಲ್ಲಿಂದ ತರ್ತೀರಾ ಅಂದ್ರೆ ನಮ್ ಸುತ್ತಮುತ್ತ ಯಾವ್ದು ಬ್ರಿಡ್ಜೇ ಇಲ್ಲ, KRS ನಮಗೆ ಗೊತ್ತಿಲ್ಲ, ನೀವು ಅದನ್ನೆಲ್ಲ ಹುಡುಕೊಂಡು ಹೋದ್ರೆ ಬಾಕ್ರಾನಂಗಲ್ಗೆ ಹೋಗ್ಬೇಕಾಗತ್ತೆ, ಅದೆಲ್ಲ ಅಲ್ಲ, ನೀವ್ ಹೇಳ್ತಾ ಇರೋದು ಹಾರ್ನೆಸ್ ನೆಸ್ಟ್ ಕತೆ ಅಂತ.
ಹಾ. ಹ್ಮ್ ಹ್ಮ್ ಹ್ಮ್
ನಾವು ಆ ಸಿನಿಮಾ ನೋಡಿರ್ಲಿಲ್ಲ, ರಾಕ್ ಹಡ್ಸನ್ ಅನ್ನೋನು ಮಾಡಿರೋಂಥ ಕತೆ ಅದು.
ಹೌದು, ಹಾರ್ನೆಸ್.
tejaswi ಅವೆಲ್ಲ ನೋಡಿದ್ರು, ಅದಕ್ಕೆ ಆ ಕತೆ ನೀವು ನೋಡಿಬೇಡಿ, ಅವೆಲ್ಲ ಮಾಡೋದಂಥದ್ದಲ್ಲ ಅಂತೇಳಿ.
ಹ್ಮ್ ಹ್ಮ್
ಇಲ್ಲ ಸರ್, ನಮ್ದು ಬೇರೆ ತರ ಪ್ಲಾನು, ಬ್ಯಾಂಕ್ ಅವ್ರು ದರೋಡೆ ಮಾಡೋಣ ಅಂತಿದೆ. ಬ್ಯಾಂಕ್ ಯಾಕೆ ದರೋಡೆ ಬೇಕು ಅಂದ್ರೆ, ಸರ್ ನಮ್ ಚಳುವಳಿಗೆಲ್ಲ ದುಡ್ಡು ಬೇಕಲ್ಲ ಸರ್, ಅದಕ್ಕೆ ಅಂತ.
ದುಡ್ಡು ಬೇಕಲ್ಲ ಸರ್.
ಅದಕ್ಕೇನ್ ಮಾಡಿದ್ರು ಅಂದ್ರೆ tejaswi ಮಾತಾಡ್ಲಿಲ್ಲ, ಹುಚ್ಚುಚ್ಚಾಗಿ ಮಾತಾಡ್ತಾರೆ ಹುಡುಗರು, ಕೇಳಿಸ್ಕೊಳ್ತಾ ಇದ್ರು, ಈ ತರ ತುಂಬಾ ಮಾತಾಡುವ ನಾವು.
ಹಾ.
ಅದಕ್ಕೆ ಪೀಟ್ರು ಮತ್ತೆ ಜಾನಿ ಇಬ್ರು ಅವರೊಂದು ಪ್ಲಾನ್ ಕೊಟ್ರು.
ಹ್ಮ್
ಅಲ್ಲಿ ಆಲಪ್ ಶೆಟ್ಟಿ ಬಿಲ್ಡಿಂಗ್ ಪಕ್ಕ ಸಂತೆಪೇಟೆಯಲ್ಲಿ SBI SBM ಇದೆ, ಆ ಬ್ರಾಂಚಿಗೆ ಶನಿವಾರ ಮಂಗಳವಾರದ ದಿನ ಹಾಸನ ಸಂತೆ, ಅವತ್ತು ಮಧ್ಯಾಹ್ನದಷ್ಟೊತ್ತಿಗೆ ಸಿಕ್ಕಾಪಟ್ಟೆ ದುಡ್ಡೆಲ್ಲ ಸೇರಿರುತ್ತೆ.
ಹ್ಮ್ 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 ಹ್ಮ್
ಆಗ ಹೋಗಿದೆ ಬ್ಯಾಂಕ್ ಅಟ್ಯಾಕ್ ಮಾಡೋದು, ಎಲ್ಲ ಬ್ಯಾಂಕ್ ರಾಬರಿ ಮಾಡಿ ಅಲ್ಲಿಂದ ತಗೊಂಡೋಗಿ ನಾವು ಇದು ಆಮೇಲೆ ಏನ್ ಮಾಡ್ತೀರಾ ಅಂತ.
ಹ್ಮ್ ಹ್ಮ್
ಸರ್ ಆ ದುಡ್ಡೆಲ್ಲನೂ ನಮ್ಮ ಶಿವಪ್ರಸಾದ್ ಅಂದ್ರೆ ಕರ್ವಾಲನಲ್ಲಿ ಚಿತ್ರ ಬರ್ತಾರೆ, ರೇಖಾಚಿತ್ರ ಅವರೇ.
ಹ್ಮ್ ಹಾ, ಹೌದು ಹೌದು ಹೌದು. ಹಾ.
ಆಮೇಲೆ ಕುವೆಂಪು ಅವರ ಇದು ಕವಿಶೈಲಿದಲ್ಲಿ ಶಿಲ್ಪಗಳು ಗೆದ್ದಿರೋರು ನಮ್ಮ ಹೋಗೋಬಾರ ಸ್ನೇಹಿತ, ಅವನ್ ತೋಟದಲ್ಲಿ ಇಟ್ಬಿಡ್ತೀವಿ ಸರ್ ಅಂತ.
ಓ, ಶಿಲ್ಪಕಲೆ ಇದು ಮಾಡಿದ್ರಲ್ಲ. ಹಾ ಹಾ. ಹೌದಾ? ಓ. ಹ್ಮ್
ಲೇ ನಾನು ಜೈಲಿಗೆ ಸೇರಿಸ್ಬೇಕು ಅಂತ ಮಾಡಿದ್ದೀರೇನೋ ಅಂತ. ಹಂಗಲ್ಲ ಸರ್, ನಾವೆಲ್ಲೂ ಹೋಗಲ್ಲ, ಅವ್ನ ತೋಟದಲ್ಲಿ ಒಂದ್ ಕಡೆ ಹಾಕಿ ಕೂತಿಟ್ಬಿಟ್ಟು 5 ತಿಂಗಳು ನಾವು ಹಾಸನದಲ್ಲೇ ಇರ್ತೀವಿ.
ಹಾ. ಹ್ಮ್ ಹ್ಮ್
ಯಾವ ಪೊಲೀಸ್ ಕೇಳಿದ್ರು ನಾವೇನು ಉತ್ತರ ಕೊಡೋದಿಲ್ಲ, ನಮಗೆಲ್ಲ ಐಡಿಯಾನೇ ಇಲ್ಲ ಪೊಲೀಸ್ನವ್ರು ಹೆಂಗ್ ಬಾಯಿ ಬಿಡಿಸ್ತಾರೆ ಅಂತ.
ಹ್ಮ್ ಹ್ಮ್
ಆಮೇಲೆ ಚಳುವಳಿಗೆ ಅದನ್ನ ಬಳಸ್ಬೋದು ಸರ್ ಅಂತ. ಅಲ್ಲಿ ಹುಚ್ಚುಚ್ಚಾಗೆಲ್ಲ ಆಡಬೇಡಿ ಅಂತ tejaswi ಅಂದ್ರು.
ಹ್ಮ್
ಆಮೇಲೆ ಹುಡುಗರೆಲ್ಲ ಹೋದ್ರು, ಅವರು ಹೊರಟ್ಬಿಟ್ರು tejaswi. ನಾನು ನಮ್ಮ ಅಂಗಡಿ ಅಂದ್ರೆ ಸೈಕಲ್ ಶಾಪಲ್ಲೇ ಇದ್ದೇ, ಒಂದು ಅರ್ಧ ಮುಕ್ಕಾಲು ಗಂಟೆ ಆಯ್ತು. ಮತ್ತೆ tejaswi ಸ್ಕೂಟ್ರಲ್ಲಿ ಬಂದ್ರು.
ಹ್ಮ್
ಸರ್ ಅಂತ, ಏ ಎಲ್ಲೇ ಅವರು ಅಂತ.
ಹ್ಮ್
ಎಲ್ಲ ಹೋದ್ರಲ್ಲ ಸರ್, ಆಗ್ಲೇ ನಿಕಾಲ್ ಆಗೋದ್ರು ಅಂತ ಅಂದೆ ನಾನು. ಲೇ ಏನೋ ಹುಚ್ಚುಚ್ಚಾಗಿ ಏನಾರ ಮಾಡ್ಬಿಟ್ಟಾರು ಹೇಳು ಸರಿಯಾಗಿ.
ಹ್ಮ್ ಹ್ಮ್
ಅವೆಲ್ಲ ಆಡೋಂಥ ಆಟಗಳೆಲ್ಲ. ಕ್ರಾಂತಿ ಅಂತಂದ್ರೆ ಅದು ನಾವು ಪ್ರಜಾಸತ್ತಾತ್ಮಕವಾಗಿ ಪ್ರಜಾಪ್ರಭುತ್ವದ ಒಳಗಡೆ ನಾವು ಮಾಡೋಂಥದ್ದು.
ಹ್ಮ್ ಹ್ಮ್
ರಕ್ತ ಕ್ರಾಂತಿಗೂ ನಮಗೂ ಒಂದು ಸಂಬಂಧ ಇಲ್ಲ ಅಂಥವೆಲ್ಲ ಮಾಡ್ಕೂಡ್ದು.
ಹ್ಮ್ ಹ್ಮ್
ಅವ್ರಿಗೆ ಹೇಳು ಅಂತಂದ್ರು.
ಹ್ಮ್
ಅವ್ರು ಹೇಳುವಾಗ ಅವ್ರ ಮಾತನ್ನ ಸ್ವಲ್ಪ ಗಾಬರಿ ಇತ್ತು.
ಗೊತ್ತಾಯ್ತು. ಇವ್ರು ಅದು ಆವೇಶದಲ್ಲಿ ಏನಾದ್ರು ಮಾಡಿ.
tejaswi ನೀವು ಹುಡುಗರು ಏನಾರ ಮಾಡ್ಕೊಂಡ್ಬಿಟ್ಟವ್ರು ಅಂತ ಹೇಳಿ.
ಹೌದು.
ಅದಕ್ಕೆ ಪೀಟ್ರು ಜಾನಿ ಅವರೆಲ್ಲ ಮಿಲಿಟೆಂಟ್ಸ್, ಲೌಡಿ ಮಕ್ಕಳು, ಅವ್ರಿಗೆ ಮೊದ್ಲು ಹೇಳು ಅಂತ ಅಂದ್ರು.
ಹ.
ಹೇಳ್ಬಿಟ್ಟು ಹೊರಟೋದ್ರು.
ಹ್ಮ್
ನಮ್ಗೆ ಅವತ್ತು ಸಾಯಂಕಾಲ ಅದೇ ಮಾತು.
ಹ್ಮ್ ಈ ತರ ಹೇಳೋದು.
ಅಂದ್ರೆ tejaswi ಬಹಳ ಕೆಚ್ಚದೆಯ tejaswi ಎದ್ರ ಪುಕ್ಕಲ್ದಂಗೆ ಓಡ್ ಬಂದಿದ್ದ ಅಂತ ನಾವು ತಮಾಷೆ ಮಾಡ್ಕೊಂಡು ನಕ್ಬಿಟ್ಟು.
ಹ್ಮ್ ಗೊತ್ತಾಯ್ತು.
ನಮಗ್ ಗೊತ್ತು ನಮ್ಮ ಸುಮ್ಮನೆ ಮಾತು ಅಷ್ಟೇ ಅದು ನಮಗ್ ಗೊತ್ತಿತ್ತು.
ಅಲ್ಲ, ಲಿಮಿಟೇಷನ್ಸ್ ಏನಿರುತ್ತೆ ಅನ್ನೋದು ಗೊತ್ತಿದ್ದಿಲ್ಲ.
ಬಟ್ ಹರಟೆ ಹೊಡಿತಾ ಇತ್ತು ಆ ತರ. ಆಮೇಲೆ ಒಂದು 4-5 ದಿನ ಕಳೀತು. ತೇಜಸ್ವಿಯಿಂದ ಯೂಶಲಿ ಅವ್ರ ಲೆಟರ್ ಬರಿತಾ ಇದ್ದೆ 2 ಲೈನ್ ಅಷ್ಟೇ.
ಹ್ಮ್ ಹ್ಮ್
ಶುಕ್ರವಾರ ನೀನು ದತ್ತ ಬನ್ನಿ, ತೇಜಸ್ವಿನೂ ಅಲ್ಲ, ಒಂದು ಇನ್ನೊಂದು ಲೆಟರ್ ಬಂತು.
ಹ್ಮ್ ಹ್ಮ್ ಹ್ಮ್
ಸರಿ, ಏನಕ್ಕೆ tejaswi ಬರಕ್ ಹೇಳಿದ್ದಾರೆ ಅಂತ ನಾವು ಆಸ್ ಯೂಶುವಲ್ ಬಸ್ ಹತ್ಕೊಂಡು ಹೋದೋ. ಮಧ್ಯಾಹ್ನ ಹೆಚ್ಚು ಕಡಿಮೆ ನಾವು ಹೋದಾಗ 9:30 10 ಗಂಟೆ, ಅಲ್ಲಿಗೆ 1.5 ಗಂಟೆ ಟ್ರಾವೆಲಿಂಗ್.
ಹ್ಮ್ ಹ್ಮ್
ನೋಡಿದ್ರೆ ಅದೇನೋ ಕೆಲಸ ಮಾಡ್ತಾ ಇದ್ರು. ಆಮೇಲೆ ಏ ಚಿಕ್ಕಮಗಳೂರು ಹೋಗ್ತಾ ಇದ್ದೀವಿ, ಬರ್ತೀರೇನೋ ಅಂತಂದ್ರು. ಹ್ಞೂ ಬರ್ತೀವಿ ಅಂತ. ನಮಗೆ ನಿರುದ್ಯೋಗಿಗಳಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾಕೆ ಬಂದಿದ್ರಿ ಅಂತ ಆಮೇಲೆ ಕೇಳಿದ್ರು.
ಹ್ಮ್
ಸರ್ ನೀವು ಹೇಳಿದ್ರಲ್ಲ ಇದನ್ನ ಕಾಗದ ಬರ್ದಿರಲ್ಲ, ಅದಕ್ಕೆ ನಾನು ಬರ್ದಿದ್ದ ಕಾಗದ, ನಾನು ಬರ್ದಿದ್ದಕ್ಕೆ ಬಂದಿದ್ದು ನಾವು, ನಮ್ಗೇನ್ ಇದು ಅಂತ.
ಹಾ. ಹ್ಮ್
ಹೌದಾ, ಇಲ್ಲ ಗೊತ್ತಾಗ್ಲಿಲ್ಲಲ್ಲ ಅಂತ ಅವರು ಜ್ಞಾಪಕ ಆಗ್ಲೇ ಇಲ್ಲ ಅವ್ರಿಗೆ.
ಹ್ಮ್
ಕೂತ್ಕೊಂಡ್ರು ಅಂತ ಅಂದ್ರು. ಆಮೇಲೆ ಇನ್ನೂ ಊಟ ಮಾಡಿಲ್ಲ ಸರ್ ಅಂತಂದ್ರು. ಡೇ ಮೊದ್ಲೇ ಹೇಳ್ಬಾರ್ದಿದ್ರು ಅಂತ ಹೇಳಿ ಅವಾಗ ಅಲ್ಲಿ ಯಾವ್ದೋ ಮೂಡಿಗೆರೆಯಲ್ಲಿ ಯಾವ್ದೋ ಹೋಟ್ಲಲ್ಲಿ ಊಟ, ಹೊಟ್ಟೆ ತುಂಬ ಊಟ.
ಹ.
ಆಗೆಲ್ಲ ಊಟ ಅಂದ್ರೆ ಬರೀ ಪ್ಲೇಟ್ ಮೀಲ್ಸ್ ಅಲ್ಲ, ಫುಲ್ ಮೀಲ್ಸ್.
ಅನ್ಲಿಮಿಟೆಡ್.
ಆಮೇಲೆ ನಾವು ಫುಲ್ ಮೀಲ್ಸ್ ಅಂದ್ರೆ ಫುಲ್ ಮೀಲ್ಸೇ ಹೊಡಿತಾ ಇದ್ದಿದ್ದು ಯಂಗ್ಸ್ಟರ್ಸ್ ಎಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಆಮೇಲೆಲ್ಲ ಮುಗೀತು, ಎಲ್ಲ ಹೊರಟು. ನಾವು ಹೋದಾಗ ಜೇನು ಪೋಷಕರ ಸಂಘ ಅಂತ ಅಲ್ಲೊಂದು ಸೊಸೈಟಿ ಸಿಗ್ತದೆ ಜೇನ್ದು.
ಹ್ಮ್ ಹೌದು ಹೌದು.
ಶಾನೋ ಶಾನೋ ಅಂತ ಹೇಳಿ ಅವರು ಕನ್ಫ್ಯೂಸ್ ಮಾಡ್ಕೊಂಡು ಮಾತಾಡ್ತಾರಲ್ಲ, ಕರ್ವಾಲಲ್ಲಿ ಬರುತ್ತೆ ಸೇಮ್ ಅದು ಬೋರ್ಡ್ ಆಗುತ್ತೆ.
ಹಾ ಹಾ. ಹೌದು ಹೌದು. ಹಾ ಹಾ ಹಾ.
ಇಂಥವು ಕರ್ವಾಲ ಘಟನೆಗಳು ಬೇಕಾದಷ್ಟು ಅಲ್ಲಿ ನಾವು ನೋಡಿದ್ದು.
ನೋಡಿದ್ದು, ಪ್ರತ್ಯಕ್ಷವಾಗಿ ಕಾಣಿದ್ದದ್ದು.
ಆಮೇಲೆ ನಾವು ಚಿಕ್ಕಮಗಳೂರಿಗೆ ಹೋಗಿದ್ದಕ್ಕೆ ಉದ್ದೇಶ ಏನಂತಂದ್ರೆ, ನಮ್ಮ ಹಾಸನಕ್ಕಿಂತ ಚಿಕ್ಕಮಗಳೂರು ಒಂಥರ ಸೊಫಿಸ್ಟಿಕೇಟೆಡ್, ದೊಡ್ಡ ದೊಡ್ಡ ಅಂಗಡಿಗಳು, ಒಳ್ಳೆ ಫ್ಯಾಷನಬಲ್ ಆದಂಥ ಅಂಗಡಿಗಳು, ಅಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾರೆ ಅಂತ ನಾವು ನೋಡಿದ್ರೆ ಈ ಮನುಷ್ಯ ಆ ಗುಜ್ರಿ ಅಂಗಡಿ, ಇನ್ಯಾವುದೋ ಒಂದು ಫೋಟೋ ಸ್ಟುಡಿಯೋ, ಆ ಫೋಟೋ ಸ್ಟುಡಿಯೋದಲ್ಲಿ ದೂರ ತೆಗೆದೇ 2 ಶತಮಾನ ಆಗಿತ್ತು.
ಹೌದು. ಹ್ಮ್ ಹಾ. ಹ್ಮ್ ಹಾ.
ಶ್ರೀನಿವಾಸ್ ಅಂತ ಇದ್ದ, ರೇಡಿಯೋ ಅಂಡ್ ಸೌಂಡ್ ಅಂತ ಒಂದು ಅಂಗಡಿ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಯಾವ್ದೋ ಕಬ್ಬಣದ ಕುಲ್ಮೆ ಅಂಗಡಿ, ಹಿಂಗೆಲ್ಲ ಕರ್ಕೊಂಡು ಹೋದ್ರು. tejaswi ಎಕ್ಸಾಕ್ಟ್ tejaswi ಯಾರು ಅಂತ ಗೊತ್ತಾಗಿದ್ದೆ ಅವಾಗ ನನಗೆ.
ಓಕೆ.
ಆಮೇಲೆ ಯಾರೋ ಒಬ್ರು ಸಿಕ್ಕಿದ್ರು, ಫೋಟೋಗ್ರಾಫರ್, ಅವರು ರಾಜಶೇಖರ್ ಅಂತ.
ಆ ಫೋಟೋಗ್ರಾಫರ್ ಯಾರು ಅಂತಂದ್ರೆ, ಕರ್ವಾಲ ಕಾದಂಬರಿನಲ್ಲಿ ಒಂದು ಇದು ಬರುತ್ತೆ, ಏನೋ ಮದುವೆ ಮನೆಯಲ್ಲಿ ಗಲಾಟೆ ಆಗ್ತಿದ್ದಾಗ ಅವನು ಫ್ಲಾಶ್ ಹೊಡೆದ್ಬಿಟ್ಟಲ್ಲ ಅಂದ್ರೆ ತಪ್ಪಿ ಮಾಡ್ತಾನೆ ನೋಡಿ, Same person.
ಹ್ಮ್ ಹಾ ಹೌದು ಹೌದು ಹಾ ಹಾ ಹೌದು. ವಾ. ಹ್ಮ್. ಅವರು ಒಂದು ಪಾತ್ರಧಾರಿ.
ಅದೆಲ್ಲ ಪಾತ್ರಧಾರಿಗಳು.
ಹೌದು.
ಕಿವಿ ಅವ್ರ ಮನೇಲೇ ಇತ್ತು ಅದು ನಾಯಿ, ನಾವು ನೋಡಿದ್ದು ನಮ್ಮನ್ನ ಬೊಗಳೋದು ಅದು ಚೆನ್ನಾಗಿ.
ಹ್ಮ್ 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 ಹ್ಮ್
ಅದು ಮತ್ತೆ ಪ್ಯಾರ ಅಂತ ಒಂದು ಬರುತ್ತೆ, ಪ್ಯಾರ ಕ್ಯಾರೆಕ್ಟರ್ ಮಾರ ಅಂತ ಅವ್ರ ಮೊದಲೇ ಇದ್ದ ಆಳು ಅವನು, ಅವನೊಬ್ಬ ಶತ ದಡ್ಡ ಶಿಖಾಮಣಿ
ಹೌದು ಹೌದು. ಹಾ ಹಾ. ಅಲ್ಲ, ಅವನ್ ಬಗ್ಗೆ ಒಂದ್ ಮಾತು ಬರುತ್ತೆ, ಇವನ್ ಏನಂತಂದ್ರೆ ನಿರ್ಜೀವವಾಗಿರೋ ಮರದ ಟೇಬಲ್ ಕುರ್ಚಿ ಬಿಟ್ಟು ಬಾಕಿದೆಲ್ಲ ತಿನ್ನಕ್ ರೆಡಿ ಇದ್ದ ಅಂತೇಳಿ,
ಅವನೊಬ್ಬ. ಆಮೇಲೆ ಪಲಾವ್ ಕೃಷ್ಣಪ್ಪ ಅಂತ ಒಬ್ಬ ಇದ್ದ.
ಫಲ ಕೃಷ್ಣಪ್ಪ ಅಂತೇಳಿ. ಹೌದೌದು ಹೌದು.
ಅದು ಪಲಾವ್ ಕೃಷ್ಣಪ್ಪ ಅಂತಂದ್ರೆ ಇವ್ರಿಗೆ ಬಹಳ ಇಷ್ಟ. ಯಾಕೆಂದ್ರೆ ಇಲ್ಲಿ mysuru ಇನಲ್ಲಿ BN Shriram ಅಂತ ಹೇಳಿ ಇಂಗ್ಲಿಷ್ ಪ್ರೊಫೆಸರ್ ಇದ್ದಾರೆ, ಅದು ಬನಮಯ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ರು.
ಹ್ಮ್ ಹ್ಮ್ ಹಾ ಸರ್.
ಅವರು ಒಂಥರ ಮಾಂಸ ಪ್ರೇಮಿ.
ಹಾ.
ಮಾಂಸದ ಅಡಿಗೆ ಅಂದ್ರೆ ಅವರಷ್ಟು ಪ್ರೀತಿ ಪಡ್ತಾ ಇದ್ರು.
ಹ್ಮ್
ಅದು ಕೃಷ್ಣಪ್ಪನ ಪಲಾವ್ ಅಂದ್ರೆ ಅವ್ರಿಗೆ ಭಾರಿ ಇಷ್ಟ.
ಹ್ಮ್
ಹೀಗೆ ಏನೇನೋ ಕಥೆಗಳು. ಹೀಗೆ ಆವಾಗ ನಮ್ಗೆ tejaswi ಯಾವ ತರದ ವ್ಯಕ್ತಿ, tejaswi ನಮ್ಗೆ ಹೇಗೆ ಅಂತಂದ್ರೆ ಬಹಳ ಖುಷಿ ಖುಷಿಯಾಗಿ ಮಾತಾಡೋಂಥವ್ರು, ಕ್ರಾಂತಿಕಾರಿ, ಮತ್ತು ಕುವೆಂಪು ಮಗ ಅಷ್ಟೇ. ಕುವೆಂಪು ಮಗ ಆಗಿ ಇವ್ರ ಕಾಂಟ್ರಿಬ್ಯೂಷನ್ ಏನೂ ಇರ್ಲಿಲ್ಲ.
ಹ್ಮ್
ಅಬಚೂರಿನ ಪೋಸ್ಟ್ ಆಫೀಸ್ ಬಿಟ್ರೆ ಹೇಳ್ಕೊಳ್ಳೋಂಥದ್ದು ಏನು ಬರ್ದಿರ್ಲಿಲ್ಲ ಅವರು.
ಹ್ಮ್
ಕುಬಿ ಮತ್ತು ಉಯ್ಯಾಲ ಅಂತ ಒಂದು ಯಾವ್ದೋ ನೀಳ್ಗತೆಗಳು ಹಿಂಗೆ ಬಂದಿತ್ತು ಅನ್ನೋದು ಬಿಟ್ರೆ ಏನೂ ಇಲ್ಲ.
ಹೌದು ಹೌದು ಹೌದು
ಆದ್ರೆ ಅವರ ವೈಯಕ್ತಿಕವಾಗಿ ಒಂದು ಬೆಚ್ಚನೆಯ ಸ್ನೇಹ ಇತ್ತಲ್ಲ, ಅದು ನಮಗೆ ಬಹಳ ಪ್ರಿಯವಾದ್ದು ಸರ್.
ಹೌದು. ಹ್ಮ್ ಹ್ಮ್
ಎಲ್ಲ ಹುಡುಗರು ಮುತ್ಕೊಂಡ್ಬಿಡುವು. ಆಮೇಲೆ ನಮ್ಮ ಅಂಗಡಿಲಿ ವ್ಯಾಪಾರಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ ಅಂಗಡಿ ಮೇಲೇನೆ ಹರ್ಷ ಹೋಟೆಲ್ ಅಂತ ಇತ್ತು, ಅಲ್ಲೊಂದು ಖಾಲಿ ರೂಮ್ ಇತ್ತು ಅಪ್ಸ್ಟೇರ್ ಅಲ್ಲಿ, ಎಲ್ಲ ಕುತ್ಕೊಂಡು ಅಲ್ಲಿ ಹರಟೆ ಹೊಡೆಯೋದು, ಕಾಫಿಗಳ ಮೇಲೆ ಕಾಫಿ, ಬಜ್ಜಿಗಳ ಮೇಲೆ ಬಜ್ಜಿ, ಅಥವಾ ಮಧ್ಯಾಹ್ನದ ಹೊತ್ತಾದ್ರೆ ಪಕೋಡಗಳು ತಿನ್ಕೊಂಡು ಮಾತಾಡ್ಕೊಂಡು ಇದ್ ಮಾಡ್ತಾ ಇದ್ದು.
ಹ್ಮ್ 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 ಹ್ಮ್
ಅಂದ್ರೆ tejaswi ಜೊತೆ ಒಂದೊಂದು ದಿನದ ಮಾತು ಅಷ್ಟೇನೆ. ಆಮೇಲೆ ನೋಡಿದ್ರೆ ತೇಜಸ್ವಿದು ಕರೋನಾ ಬರಕ್ ಶುರುವಾಯ್ತು, ಯಾವುದು ತುಷಾರದಲ್ಲಿ. ನೋಡ್ತೀವಿ, ಎಲ್ಲ ನಮಗೆ ಗೊತ್ತಿರೋ ಪಾತ್ರಗಳೇ, ಅವರೆಲ್ಲರೂ ನಾವು ನೋಡಿದೀವಿ.
ಹ್ಮ್ ಹ್ಮ್
ನಮ್ಗೆ ಓದಕ್ಕಂತೂ ಭಾರಿ ಖುಷಿಯಾಗಿತ್ತು ಅದು.
ಹ್ಮ್
ಆಮೇಲೆ ಅಂದ್ರು, ಸರ್ ಇನ್ನೂ ಏನು ಬರ್ತಾನೆ ಇದೆಯಲ್ಲ, ಯಾವಾಗ ಇದು? ಲೇ, ಅದು ಒಂದು ಸಣ್ಣ ನೀಳ್ಗತೆ ಬರೆಯೋಣ ಅಂತ ಹೋದೆ, ಅದು ಕಾದಂಬರಿಯಾಗಿ ಬೆಳೆದ್ಬಿಡ್ತು ಅಂತ ಅಂದ್ರು.
ಹ್ಮ್
ಅಲ್ಲಿಗೆ ತೇಜಸ್ವಿಗೆ ಬರವಣಿಗೆ ಬಗ್ಗೆ ಅಲ್ಲಿ ತನಕ ಅವರ ಹತ್ರ ಅಷ್ಟೊಂದು ನಿರಾಸಕ್ತಿ ಇತ್ತಲ್ಲ, ಆಮೇಲೆ ಅವರು ಶುರು ಮಾಡ್ಕೊಂಡ್ರು.
ಹ್ಮ್
ಯಾಕೆಂದ್ರೆ ಎಲ್ಲಾ ಚಳುವಳಿಗಾರರ ಜೊತೆನೂ ವೈಯಕ್ತಿಕ ಒಡನಾಟ ಇದೆ ನನಗೆ.
ಹ್ಮ್ ಹಾ ಸರ್.
ಅಂದ್ರೆ 70ರ ದಶಕ 80ರ ದಶಕದಲ್ಲಿ ಅಲ್ಲಿ ನಾನು ನೋಡಿದ್ದು ಕೊನೆ ತನಕ ಗಟ್ಟಿ ಕಾಳಾಗಿ ಉಳಿದವರು ಅಂದ್ರೆ tejaswi ಮತ್ತು ನಂಜುಂಡಸ್ವಾಮಿ ಅವರಿಬ್ಬರೇ.
ಹ್ಮ್.
ಅವರಿಬ್ಬರ ಪ್ರಾಮಾಣಿಕತೆ, ಅವರ ಸೈದ್ಧಾಂತಿಕ ನಿಲುವು, ಅದಕ್ಕಿದ್ದಂಥ ಬದ್ಧತೆ ಅವರಿಗೆ ಮಾತ್ರನೇ.